Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮನ್ನ ಯಾರು ಅವಮಾನ ಮಾಡಿ ದೂರ ಇಟ್ಟಿದ್ದಾರೋ ಅವರೇ ನಿಮ್ಮ ಹತ್ರ ಬರ್ತಾರೆ. ಈ ಉಪಾಯ ಮಾಡಿ ನೋಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಜೀವನದಲ್ಲಿ ಯಾರನ್ನಾದ್ರೂ ತುಂಬಾ ಇಷ್ಟಪಟ್ಟಿದ್ದೀರಾ? ಅವರು ಯಾವುದೋ ಒಂದು ಕಾರಣ ಕೊಟ್ಟು ಬ್ರೇಕಪ್ ಮಾಡ್ಕೊಂಡಿದ್ದಾರಾ? ಇಲ್ಲ ಮನೇಲಿ ಚಿಕ್ಕ ಪುಟ್ಟ ಮನಸ್ತಾಪಗಳು ದೊಡ್ಡದಾಗ್ತಾ ಇದೆಯಾ? ಅದಕ್ಕೆಲ್ಲ ಕಾರಣ ನೀವೇ ಅಂತ ಮನೆಯವರು ನಿಮ್ಮನ್ನ ದೂಷಿಸ್ತಾ ಇದ್ದಾರಾ? ನಿಮ್ಮ ಮನೆಯ ವಿಷಯಗಳು ನಿಮಗೆ ಮನೆಯವರಿಂದ ಗೊತ್ತಾಗದೆ ಬೇರೆ ಯಾರಿಂದನೋ ಗೊತ್ತಾಗ್ತಾ ಇದೆಯಾ? ಹಾಗೇನೆ ನಿಮ್ಮ ಗೆಳೆಯರಿಗೂ ನಿಮ್ಮ ಮೇಲೆ ವಿಶ್ವಾಸ ಇಲ್ವಾ? ಏನಾದ್ರೂ ತಪ್ಪಾಗಿದ್ದಲ್ಲಿ ಎಲ್ರೂ ನಿಮ್ಮನ್ನೇ ಅನುಮಾನದ ದೃಷ್ಟಿಯಿಂದ ನೋಡ್ತಾ ಇದ್ದಾರಾ? ಇದಕ್ಕೆಲ್ಲ ಏನ್ ಕಾರಣ ಇರಬಹುದು? ನೀವು ಮಾಡದೇ ಇರೋ ತಪ್ಪಿಗೆ ಪದೇ ಪದೇ ಯಾಕೆ ನೋವನ್ನ ಅನುಭವಿಸ್ತಾ ಇದ್ದೀರಾ? ಹೀಗಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಎಷ್ಟೇ ತಲೆ ಕೆಡಿಸ್ಕೊಂಡ್ರೂ ನಿಮಗೆ ಈ ಪ್ರಶ್ನೆಗೆ ಉತ್ತರ ಮಾತ್ರ ಸಿಗಲ್ಲ. ಅದಕ್ಕೆ ನಾವು ನಿಮ್ಮ ಈ ಪ್ರಶ್ನೆಗೆ ಉತ್ತರವನ್ನ ಹೇಳ್ತಾ ಇದ್ದೀವಿ, ಕೇಳಿಸ್ಕೊಳ್ಳಿ. ಅಸಲಿಗೆ ನಿಮ್ಮ ಕುಂಡಲಿಯಲ್ಲಿರುವ ಶುಕ್ರಗ್ರಹ ಆಡ್ತಾ ಇರೋ ಆಟ. ಈ ಶುಕ್ರ ಕೊಂಚ ದುರ್ಬಲ ಆಗ್ಬಿಟ್ರೆ ಸಾಕು, ನೀವು ನಿಮ್ಮ ಆತ್ಮೀಯರು, ಕುಟುಂಬಸ್ಥರು, ಪ್ರೀತಿಸಿದವರ ವೈಮನಸ್ಸು ಮುನಿಸಿಗೆ ಗುರಿಯಾಗ್ಬಿಡ್ತೀರಾ. ಅದಕ್ಕೇನೆ ನೀವು ಇಂದು ನಾವು ಹೇಳ್ತಾ ಇರುವಂತಹ ಈ ಉಪಾಯವನ್ನ ಮಾಡಿ. ಹಾಗೇನೆ ನಿಮ್ಮ ಸಮಸ್ಯೆಗಳೆಲ್ಲ ಚಿಟಿಕೆ ಹೊಡೆಯುವಷ್ಟು ಸುಲಭವಾಗಿ ಮಂಗಮಯವಾಗಿ ಹೋಗುತ್ತೆ. ಹಾಗಾದ್ರೆ ಆ ಉಪಾಯ ಏನು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ಮಾಡ್ಬೇಕಾಗಿರೋ ಕೆಲಸ ಏನ್ ಗೊತ್ತಲ್ವಾ? ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನೀವೆಲ್ಲ ಗಮನಿಸಿದ್ದೀರಾ, ಕೆಲವೊಬ್ರು ರಾತ್ರೋರಾತ್ರಿ ಜನಪ್ರಿಯರಾಗ್ಬಿಡ್ತಾರೆ. ಇರುವೆಗಳು ಹೇಗೆ ಸಕ್ಕರೆಯನ್ನ ಮುತ್ಕೊಂಡಿರುತ್ತವೆಯೋ ಅದೇ ರೀತಿ ಜನ ಸಹ ಅವರ ಸುತ್ತಲೂ ಇರ್ತಾರೆ. ಇನ್ನು ಕೆಲವರು ಇರ್ತಾರೆ, ಅವರು ಜನರ ಮಧ್ಯೆ ಇರೋದಕ್ಕೆ ಪ್ರಯತ್ನ ಪಟ್ಟರೂ ಯಾರೂ ಅವರನ್ನ ಹತ್ರ ಕೂಡ ಬಿಟ್ಕೊಳ್ಳೋದಿಲ್ಲ. ಅವ್ರು ಯಾವಾಗ್ಲೂ ಅಪಮಾನಗಳನ್ನ ಎದುರಿಸ್ತಾ ಇರ್ತಾರೆ. ಅವ್ರು ಹೋದ್ ಕಡೆ ಎಲ್ಲ ಅವಮಾನವನ್ನ ಎದುರಿಸ್ಬೇಕಾಗ್ತಿರತ್ತೆ. ಇದಕ್ಕೆ ಕಾರಣ ನಾವು ಮೊದಲೇ ಹೇಳ್ದಂತೆ ಕುಂಡಲಿಯಲ್ಲಿರುವ ಶುಕ್ರಗ್ರಹ. ಶುಕ್ರಗ್ರಹ ನಿಮ್ಮ ಜೀವನದಲ್ಲಿ ಬಲಿಷ್ಠ ಆಗಿದ್ದಷ್ಟು ಜೀವನ ಸುಖ ಹಾಗೂ ಸಂತೋಷದಿಂದ ಕೂಡಿರುತ್ತೆ. ಇನ್ನಷ್ಟು ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ಶುಕ್ರಗ್ರಹ ನಿಮ್ಮ ಜೀವನದಲ್ಲಿ ಗ್ಲೂಕೋಸ್ ತರ ಕೆಲಸ ಮಾಡ್ತಾ ಇರುತ್ತೆ. ಆದ್ರೆ ಅದೇ ಗ್ಲೂಕೋಸ್ ಖಾಲಿ ಆಗ್ಬಿಟ್ರೆ ನಿಮ್ಮವರು ನಿಮ್ಮನ್ನ ಪ್ರೀತಿಯಿಂದ ನೋಡೋದಿರ್ಲಿ, ಸದಾ ನಿಮ್ಮ ಬಗ್ಗೆ ಅಸಮಾಧಾನ ತೋರಿಸ್ತಾ ಇರ್ತಾರೆ. ಅದಕ್ಕೆ ನೀವು ಈಗ ಬೇಸರ ಪಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಷ್ಟು ದಿನ ಯಾರು ನಿಮ್ಮನ್ನ ದೂರ ಇಟ್ಟಿದ್ರೋ ಅವರಾಗೆ ಅವರು ನಿಮ್ಮ ಹತ್ರ ಬರ್ತಾರೆ. ಅದಕ್ಕಂತಾನೇ ಅದ್ಭುತ ಉಪಾಯವನ್ನ ನಿಮಗೆ ಇವಾಗ ನಾವು ಹೇಳೋದಕ್ಕೆ ಹೊರಟಿದೀವಿ.
ಈ ಉಪಾಯವನ್ನ ನೀವು ಶುಕ್ರವಾರದಂದು ಮಾಡಿದ್ರೆ ಸಾಕು. ನವರಾತ್ರಿಯಂದು ಈ ಉಪಾಯ ಮಾಡಿದ್ರೆ ಇನ್ನೂ ಒಳ್ಳೇದು. ಆದ್ರೆ ನವರಾತ್ರಿಗೆ ಇನ್ನೂ ತುಂಬಾ ದಿನ ಕಾಯ್ಬೇಕು. ಆದ್ರಿಂದ ಈ ಉಪಾಯವನ್ನ ನೀವು ಯಾವುದಾದ್ರೂ ಶುಕ್ರವಾರದಂದು ಆರಂಭಿಸಿದ್ರೆ ಸಾಕು. ಕೆಲವರಿಗೆ ಅತಿಯಾದ ಕೋಪ ಇರುತ್ತೆ. ಅದು ದೊಡ್ಡೋರಾದ್ರೂ ಅಷ್ಟೇ ಅಥವಾ ಚಿಕ್ಕ ಮಕ್ಕಳಾಗಿದ್ರೂ ಅಷ್ಟೇ. ಕೈಯಲ್ಲಿರೋದನ್ನ ತಗೊಂಡು ಬಿಸಾಕೋದು, ತಲೆಯನ್ನ ನೆಲಕ್ ಜಜ್ಕೊಳ್ಳೋದು ಮಾಡ್ತಾ ಇರ್ತಾರೆ. ಅದಕ್ಕೆ ಕಾರಣ ಕೂಡ ಶುಕ್ರ. ಆದ್ರೆ ಶುಕ್ರ ಇದನ್ನೆಲ್ಲ ಮಾಡಿಸ್ತಿರೋಲ್ಲ. ಬದಲಾಗಿ ಶುಕ್ರನ ಮನೆಯಲ್ಲಿರುವ ರಾಹು ಇದ್ರೆ ಮನುಷ್ಯ ಮೃಗನ ರೀತಿ ವರ್ತಿಸ್ತಿರ್ತಾನೆ. ಅದಕ್ಕೂ ನಮ್ಮ ಬಳಿ ಕೆಲ ಅದ್ಭುತ ಉಪಾಯಗಳಿವೆ. ನೀವು ಯಾವುದಾದ್ರೂ ಒಂದು ದಿನ ಶುಕ್ರವಾರದ ದಿನ ಇದನ್ನ ಮದುವೆಯಾಗದ ಬಾಲಕಿಯರಿಗೆ ಸಿಹಿಯನ್ನ ದಾನ ಮಾಡಿ. ಈ ಉಪಾಯದ ಜೊತೆಗೆ ನೀವು ಮಾಡಬೇಕಾಗಿರೋ ಇನ್ನೊಂದು ಉಪಾಯ ಏನು ಅಂತಂದ್ರೆ, ಶಿವನಿಗೆ ಹಸಿಯಾದ ಹಾಲನ್ನ ಅರ್ಪಿಸಿ. ಇದು ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳನ್ನ ತರೋದಕ್ಕೆ ಸಹಾಯ ಮಾಡುತ್ತೆ. ಹಸಿ ಹಾಲನ್ನ ಶಿವನಿಗೆ ಅರ್ಪಿಸುವ ದಿನವೇ ಆ ದೇಗುಲದ ಪೂಜಾರಿಗೆ ಸಕ್ಕರೆಯನ್ನ ದಾನದ ರೂಪದಲ್ಲಿ ಕೊಟ್ಬಿಟ್ರೆ ಸಾಕು. ಇದರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಎಂಥೆಂಥ ಬದಲಾವಣೆಗಳಾಗ್ತಾ ಹೋಗುತ್ತೆ ಅನ್ನೋದು ನಿಮ್ಮ ಅನುಭವಕ್ಕೂ ಬರ್ತಾ ಹೋಗುತ್ತೆ. ಇನ್ನು ಈಗ ನಿಮ್ಮ ಕುಂಡಲಿಯಲ್ಲಿರುವ ಶುಕ್ರಗ್ರಹವನ್ನ ಇನ್ನಷ್ಟು ಬಲಿಷ್ಠ ಮಾಡುವ ಉಪಾಯ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಇದನ್ನ ನೀವು ಮೊದಲಿಗೆ ಶುಕ್ರವಾರದಂದು ಗಟ್ಟಿಯಾದ ಮೊಸರನ್ನ ತಗೊಳ್ಳಿ. ಇದು ಮನೆಯಲ್ಲಿ ಹೆಪ್ಪು ಹಾಕಿರುವಂತಹ ಶುದ್ಧವಾಗಿರುವ ಮೊಸರಾಗಿರಬೇಕು. ಇದಕ್ಕೆ ಸಕ್ಕರೆ ಆಗ್ಲಿ, ಉಪ್ಪನ್ನಾಗ್ಲಿ ಅಥವಾ ಇನ್ನೇನು ಬೆರೆಸಬೇಡಿ. ಈ ಮೊಸರನ್ನ ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕೊಳ್ಳಿ. ಅದ್ರ ಮೇಲೆ ಕೆಲ ಒಣಗಿದ ಕಮಲದ ಮೊಗ್ಗನ್ನ ಹಾಕಿ. ಮಾರುಕಟ್ಟೆಯಲ್ಲಿ ಮಖಾನ ಅಂದ್ರೆ ಸಿಗುತ್ತೆ. ಆ ಮಖಾನದಲ್ಲಿ ಐದು ಮಖಾನವನ್ನ ಈ ಮೊಸರಿನ ಮೇಲೆ ಹಾಕಬೇಕು. ಅದಕ್ಕೆ ಸ್ವಲ್ಪ ಕುಂಕುಮವನ್ನ ಹಾಗೇನೆ ಕೆಲ ಮೆಂತ್ಯಕಾಳನ್ನ ಹಾಕಿ ಹಾಗೇನೆ ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಇದನ್ನ ನೀವು ಗುರುವಾರದ ರಾತ್ರಿ ದಿನ ಮಾಡಿರ್ಬೇಕು. ಈಗ ಶುಕ್ರವಾರದ ದಿನದಂದು ಈಗ ನೀವು ನಿಮ್ಮ ಮನೆಯಲ್ಲಿ ಯಾರು ಎಲ್ಲರಿಂದ ದೂರ ಆಗಿದ್ದಾರೆ, ಯಾರು ಪದೇ ಪದೇ ಅವಮಾನಕ್ಕೆ ಒಳಗಾಗ್ತಾ ಇರ್ತಾರೋ ಆ ನೊಂದವರ ಹೆಸರನ್ನ ಒಂದು ಪುಟ್ಟ ಹಾಳೆಯಲ್ಲಿ ಕೆಂಪು ಬಣ್ಣದ ಇಂಕ್ನಿಂದ ಬರೆದು ಬಿಡಿ. ಹಾಗೇನೇ ಈ ಮಂತ್ರವನ್ನು ತಪ್ಪದೆ ಬರೀರಿ. ಆ ಮಂತ್ರ ಯಾವುದು ಅಂತಂದ್ರೆ ಓಂ ದ್ರಾಂ ದ್ರೀಂ ಧ್ರೂಂ ಭ್ಲುಂ ಸೆಹೆ. ಈ ಮಂತ್ರವನ್ನ ಆ ಹಾಳೆಯ ಕೆಳಗಡೆ ಸ್ಪಷ್ಟವಾಗಿ ಬರೆದಿಡಿ. ಈಗ ಆ ಹಾಳೆಯನ್ನ ಮಡಚಿ ದಾರದಿಂದ ಸುತ್ತಾಕಿ ಕಟ್ಟಿಟ್ಟು ಒಂದು ಪುಟ್ಟ ಡಬ್ಬಿಯನ್ನ ತಗೊಂಡು ಅದ್ರಲ್ಲಿ ಹಾಕಿ. ಆ ಮಡಚಿದ ಹಾಳೆಯ ಜೊತೆಗೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಮುಚ್ಚಿಟ್ಬಿಡಿ. ಇಷ್ಟು ಮಾಡಿದ ನಂತರ ನೀವು ಮಖಾನ ಮತ್ತು ಮೊಸರನ್ನ ಇಟ್ಟಿದ್ದ ಪಾತ್ರೆಯನ್ನ ತಗೊಳ್ಳಿ. ಎರಡೂ ಒಟ್ಟಿಗೆ ನಿಮ್ಮ ಮನೆಯ ನೈಋತ್ಯ ದಿಕ್ಕಲ್ಲಿ ಇಡಿ. ಅಲ್ಲಿ ಇಡಲು ಜಾಗನೇ ಇಲ್ಲ ಅಂತಿದ್ರೆ ಮನೆಯ ಯಾವುದಾದ್ರೂ ಮೂಲೆಯಲ್ಲಾದ್ರೂ ಇಡಬಹುದು. ಇಷ್ಟು ಮಾಡಿದ ನಂತರ ಮರುದಿನ ಈ ಮೊಸರಲ್ಲಿ ನಿಮ್ಮ ಅಥವಾ ಯಾರ ಹೆಸರನ್ನ ಬರೆದಿರ್ತಾರೋ ಅವರ ಮುಖವನ್ನ ಆ ಮೊಸರಲ್ಲಿ ನೋಡ್ಕೊಳ್ಳೋದಕ್ಕೆ ಹೇಳಿ. ಈಗ ಇದನ್ನ ತಗೊಂಡು ಹೋಗಿ ನಾಲ್ಕು ರಸ್ತೆ ಸೇರುವ ಜಾಗದಲ್ಲಿ ಇಟ್ಟು ಬನ್ನಿ. ಇದನ್ನ ಇಡುವಾಗ ಮಟಮಟ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿರಬಾರದು.
ಆದಷ್ಟು ಬೇಗ ಬೆಳಗ್ಗಿನ ಸಮಯದಲ್ಲಿ ಇದನ್ನ ಇಟ್ಟು ಬನ್ನಿ. ಇನ್ನು ಸಕ್ಕರೆ ಡಬ್ಬಿಯಲ್ಲಿ ಹಾಕಿಟ್ಟಿದ್ದ ಆ ಹೆಸರಿನ ಚೀಟಿಯನ್ನ ತೆಗೆದು ಮನೆ ಹತ್ತಿರ ಇರುವ ಇಲ್ಲ ಯಾವುದಾದ್ರೂ ದೇವಸ್ಥಾನದ ಬಳಿ ಇರುವಂತಹ ಅರಳಿ ಮರದ ಕೆಳಗಡೆ ಮಣ್ಣಿನಿಂದ ಮುಚ್ಚಿಟ್ ಬನ್ನಿ. ಈ ಉಪಾಯಗಳನ್ನ ನೀವು ಪದೇ ಪದೇ ಮಾಡಬೇಕಾಗಿಲ್ಲ, ಒಂದು ಬಾರಿ ಮಾಡಿದ್ರೆ ಸಾಕು. ಇದರ ಫಲ ಮಾತ್ರ ಅತ್ಯದ್ಭುತವಾಗಿರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ನಿಮ್ಮನ್ನ ಯಾರು ಅವಮಾನ ಮಾಡಿ ದೂರ ಇಟ್ಟಿದ್ದಾರೋ ಅವರೇ ನಿಮ್ಮ ಹತ್ರ ಬರ್ತಾರೆ. ಈ ಉಪಾಯ ಮಾಡಿ ನೋಡಿ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEET MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEET MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEET MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ mahalakshmi ಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEET MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.